ಈ ಸಲದ sankashtaharachaturthi ಮಂಗಳವಾರಕ್ಕೆ ನಮಗೆ ಸಿಕ್ಕಿದೆ. ಮಂಗಳವಾರ sankashtaharachaturthi ಅಂತ ಹೇಳಿದ್ರೆ ಅದನ್ನು ಅಂಗಾರಕ sankashti ಅಂತ ಹೇಳಲಾಗುತ್ತೆ. ಇದು ಬಹಳ ಶ್ರೇಷ್ಠವಾದ sankashti. ಹಾಗೆ ಮೊದಲನೇ ಸತಿ sankashtaharachaturthi ವ್ರತವನ್ನು ಶುರು ಮಾಡೋರಿಗೆ ಇದು ಹೇಳಿ ಮಾಡಿಸಿರೋವಂಥ ದಿನ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಶ್ರೇಷ್ಠವಾದ ದಿನ ಇದು. ಹಾಗೆ ಈ ಸತಿ ಕಾರ್ತಿಕ ಮಾಸದಲ್ಲಿ ಅಂಗಾರಕ sankashti ದಿನ ಸಿಕ್ಕಿರೋದಂತೂ ಬಹಳ ಉತ್ತಮವಾಗಿದೆ ಅಂತ ಹೇಳ್ಬೋದು. ಕೆಲವರು ಇವತ್ತು ಸಂಕಷ್ಟಹರ ಚತುರ್ಥಿನ ಮಾಡ್ತಾ ಇದ್ದಾರೆ, ಅಂದರೆ ಸೋಮವಾರ ಹದಿನೆಂಟನೇ ತಾರೀಕು ಸಂಜೆ. ಆದರೆ ಏನಂದರೆ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಯಾವುದೇ ಒಂದು ವ್ರತಾಚರಣೆ ಅಥವಾ ಹಬ್ಬ ಹರಿದಿನ ಮಾಡಬೇಕಾದ್ರೆ ಅವತ್ತಿನ ದಿನ ಸೂರ್ಯೋದಯಕ್ಕೆ ನಮಗೆ ಆ ಒಂದು ತಿಥಿ ಸಿಗಬೇಕು. ಅದು ನಾವು ಪೂಜೆ ಮಾಡೋ ಸಮಯದಲ್ಲಿ ಇಲ್ಲ ಅಂದರೂ ಕೂಡ ಆ ಒಂದು ತಿಥಿ ಬಂದು ಅವತ್ತಿನ ಬೆಳಗ್ಗೆ ದಿನಕ್ಕೆ ಸೂರ್ಯೋದಯಕ್ಕೆ ನಮಗೆ ಇರಬೇಕಾಗತ್ತೆ. ಆಗ ಅಂದಿನ ದಿನ ನಾವು ಹಬ್ಬದ ಅಥವಾ ವ್ರತ ಕಥೆಯ ಆಚರಣೆಯನ್ನು ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ನಾಳೆ ಅಂದರೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಅಂಗಾರಕ ಸಂಕಷ್ಟಿಯನ್ನು ನೀವು ಆಚರಣೆ ಮಾಡಬೇಕಾಗತ್ತೆ. ಹಾಗಾದರೆ ಈ ಒಂದು ಚತುರ್ಥಿ ತಿಥಿ ಯಾವಾಗ ಶುರುವಾಗುತ್ತೆ, ಹಾಗೆ ಯಾವಾಗ ಕೊನೆಗೊಳ್ಳುತ್ತೆ, ಹಾಗೆ ಅದರ ಸಮಯ ಏನು, ಹಾಗೆ ಚಂದ್ರೋದಯ ಎಷ್ಟು ಗಂಟೆಗೆ ಆಗುತ್ತೆ, ಹೇಗೆಲ್ಲ ನಾವು ವ್ರತನ ಆಚರಣೆ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಪೂರ್ತಿಯಾಗಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ಎಲ್ಲದಕ್ಕೂ ನಾವು ganapathi ದೇವರನ್ನು ಮೊದಲು ಪೂಜೆ ಮಾಡಿ ಆ ನಂತರ ನಾವು ಬೇರೆ ಪೂಜೆನ ಮಾಡಬೇಕಾಗತ್ತೆ. ನೀವು ಎಷ್ಟೇ ದೊಡ್ಡ ಹೋಮ ಹವನ ಮಾಡಿ ಅಥವಾ ಯಾವುದೇ ರೀತಿ ಒಂದು ವ್ರತ ಕಥೆಗಳು ಅಥವಾ ಮನೆಯಲ್ಲಿ ನಡೆಯುವಂಥ ಒಂದು ದೇವತಾ ಕಾರ್ಯಗಳು ಯಾವುದೇ ಆಗಿದ್ದರೂ ಕೂಡ ನೀವು ಮೊದಲಿಗೆ ಗಣಪತಿಯ ಪೂಜೆಯನ್ನು ನೆರವೇರಿಸಿ ಆ ನಂತರನೇ ನೀವು ಏನು ನೀವು ಪೂಜೆ ಮಾಡಬೇಕಾಗಿರುತ್ತೆ ಅಥವಾ ವ್ರತ ಕಥೆ ಇರುತ್ತೆ ಅದನ್ನು ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ಅಂದರೆ ಅದರಲ್ಲಿ ಎಷ್ಟು ಒಂದು ಗಣಪತಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವಿ, ಕೊಡಬೇಕು ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಹಾಗೆ ತಿಂಗಳಿಗೊಮ್ಮೆ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯು ಕೂಡ ಇದಕ್ಕಾಗಿ ಮೀಸಲಾಗಿರುತ್ತೆ. ಅಂದು ಅಂದಿನ ದಿನ ನಾವು ಈ ಒಂದು ganapathi ದೇವರನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ರೀತಿ ಉಪಯೋಗ ಆಗುತ್ತೆ, ತುಂಬ ಒಳ್ಳೆಯದಾಗತ್ತೆ. ಹಾಗೆ ಇದು ನನ್ನ ಸ್ವಂತ ಅನುಭವ ಕೂಡ ಆಗಿದೆ. ಇದು ನನ್ನ ಪರ್ಸ್ನಲ್ಲಾಗಿ ಹೇಳ್ತಾ ಇದ್ದೀನಿ. ನಾನು ಈ sankashtaharachaturthi ತುಂಬ ವರ್ಷಗಳ ಕಾಲ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ ನನಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವತ್ತು ನವೆಂಬರ್ ಹದಿನೆಂಟು ಸೋಮವಾರ. ಇವತ್ತಿನ ಸಂಜೆಯಿಂದ ಚತುರ್ಥಿ ತಿಥಿ ಶುರುವಾಗುತ್ತೆ. ಅಂದರೆ ಐದು ಗಂಟೆ ಐವತ್ತು ನಿಮಿಷ, ಇಂದು ಸಂಜೆ ಐದು ಗಂಟೆ ಐವತ್ತು ನಿಮಿಷದಿಂದ ಚತುರ್ಥಿ ತಿಥಿ ಶುರುವಾಗುತ್ತೆ. ಹಾಗೆ ನಾಳೆ ಅಂದರೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಐದು ಗಂಟೆ ಮೂವತ್ತು ನಿಮಿಷದವರೆಗೂ ನಮಗೆ ಚತುರ್ಥಿಯ ತಿಥಿ ಸಿಕ್ಕತ್ತೆ. ಇವತ್ತು ಸಂಜೆ ಕೆಲವರು ಪೂಜೆ ಮಾಡ್ತಾರೆ ಅಂತ ಹೇಳಿದೆ, ಅಂದರೆ ಸಂಜೆ ಮೇಲೆ ಪೂಜೆ ಮಾಡೋರು ಮಾಡ್ತಾರೆ. ಆದರೆ ಅದು ಅಷ್ಟು ಲೆಕ್ಕಕ್ಕೆ ಬರೋದಿಲ್ಲ, ಯಾಕಂದರೆ ಇಂದು ನಮಗೆ ಸೂರ್ಯೋದಯಕ್ಕೆ ಚತುರ್ಥಿ ತಿಥಿ ಸಿಕ್ಕಿರೋದಿಲ್ಲ. ಆದರೆ ನಾಳೆ ನಮಗೆ ಸಿಗೋದ್ರಿಂದ ನಾಳೆ ನಾವು ಈ ಒಂದು ಸಂಕಷ್ಟಿಹರ ಚತುರ್ಥಿನ ಆಚರಣೆ ಮಾಡಬೇಕಾಗತ್ತೆ.
ಈಗ ಇದರ ಆಚರಣೆ ಹೇಗೆ ಅನ್ನೋದನ್ನು ತಿಳಿಯೋಣ. ಹಾಗೆಯೇ ನಿಮಗೆ ಅಂಗಾರಕ sankashtiಯ ಒಂದು ಮುಖ್ಯವಾದ ಒಂದು ವಿಷಯ ಹೇಳೋದೇ ಮರ್ತೆ. ಅದೇನಂತ ಹೇಳಿದ್ರೆ, ಈಗ sankashtaharachaturthi ಪ್ರತಿ ತಿಂಗಳು ಏನು ಬರುತ್ತೆ ಆ ದಿನ ಎಲ್ಲರೂ ಕೂಡ ಅದನ್ನು ಆಚರಣೆ ಮಾಡೋದಕ್ಕಾಗೋದಿಲ್ಲ. ಏನೋ ಒಂದು ಮೈಲಿಗೆ ದಿನಗಳಿರ್ಬೋದು, ಅಥವಾ ಅವರು ಕೆಲಸಕ್ಕೆ ಹೋಗೋರಾಗಿರ್ಬೋದು, ಬರೋದು ಲೇಟ್ ಆಗ್ಬೋದು, ಹೀಗೆ ಸಮಯ ಸಿಗದೇ ಇರ್ಬೋದು. ಆದರೆ ವರ್ಷದಲ್ಲಿ ಒಮ್ಮೆ ಆದರೂ ಈ ಅಂಗಾರಕ sankashti ಖಂಡಿತ ಬಂದೇ ಬರುತ್ತೆ. ಅಂದಿನ ದಿನ ಈ ಒಂದು ಆಚರಣೆ ಮಾಡಿದ್ರೆ ವರ್ಷ ಪೂರ್ತಿ ನೀವು ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡಿದಷ್ಟು ಫಲ ನಮಗೆ ಸಿಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ವ್ರತ ಮಾಡದೇ ಇರೋರಾದರೂ ಕೂಡ ನಾಳೆ ಅಂಗಾರಕ sankashtiನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ನಾಳೆ ಬೆಳಗ್ಗೆ ಅಂದರೆ ಮಂಗಳವಾರ ನವೆಂಬರ್ ಹತ್ತೊಂಬತ್ತರ ಬೆಳಗ್ಗೆ ಬೇಗನೆ ಎದ್ದು ನೀವು ಹೊಸಲನ್ನು ತೊಳೆದು ರಂಗೋಲಿ ಹಾಕಿ, ಮುಂದೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿನೆಲ್ಲ ಹಾಕಿ, ಹೊಸಲಿಗೆ ಅರಿಶಿನ ಕುಂಕುಮ ಹಾಕಿ ಹೂವನ್ನು ಇಟ್ಟು ಆ ನಂತರ ತುಳಸಿ ಪೂಜೆಯನ್ನು ಮಾಡಿ ಮನೆ ದೇವರ ಪೂಜೆಯನ್ನು ಮೊದಲಿಗೆ ಮಾಡ್ಕೋಬೇಕಾಗತ್ತೆ. ಈ ಒಂದು ಕೆಲಸ ನೀವು ಯಾವುದೇ ವ್ರತಕತೆ ಮಾಡಿದ್ರೂ ಮೊದಲಿಗೆ ಮಾಡಬೇಕಾಗತ್ತೆ. ಇದನ್ನೆಲ್ಲವನ್ನು ಬಿಟ್ಟು ನಾವು ನೇರವಾಗಿ ಅವತ್ತಿನ ವಿಶೇಷತೆಯ ಪೂಜೆ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಹಾಗಾಗಿ ಸೂರ್ಯೋದಯಕ್ಕೂ ಮೊದಲು ಎದ್ದು ಅಥವಾ ಸೂರ್ಯೋದಯ ಸಮಯದಲ್ಲಾದರೂ ಎದ್ದು ಈ ಒಂದು ಕೆಲಸಗಳನ್ನ ಮಾಡಬೇಕಾಗತ್ತೆ. ನೀವು ಮೊದಲಿಗೆ ganapathi ಪೂಜೆ ಮಾಡಬೇಕು ಅಂದಾಗ sankashtaharachaturthi ಅಂತ ಒಂದು ಪುಸ್ತಕ ಸಿಕ್ಕತ್ತೆ. ಅದು ಎಲ್ಲ ಅಂಗಡಿಗಳಲ್ಲೂ ಬುಕ್ ಸ್ಟೋರಲ್ಲೂ ಸಾಮಾನ್ಯವಾಗಿ ಸಿಕ್ಕತ್ತೆ. ಅದನ್ನು ನೀವು ರೆಡಿ ಇಟ್ಕೊಳ್ಳಿ, ತಗೊಂಡು ಬಂದು ಅದರಲ್ಲೇ ಎಲ್ಲ ಮಂತ್ರಗಳು ಅಥವಾ ಏನು ವಿಧಿವಿಧಾನ ಎಲ್ಲ ತಿಳಿಸಿರ್ತಾರೆ. ನೀವು ಅರಿಶಿನ, ಕುಂಕುಮ, ಹೂವು ಅದರ ಜೊತೆಗೆ ನೀವು ದೂರ್ವೆಗಳನ್ನು ಅಂದರೆ ಗರಿಕೆಯನ್ನು ಕೂಡ ತಂದು ರೆಡಿ ಇಟ್ಕೋಬೇಕಾಗತ್ತೆ. ಇಪ್ಪತ್ತೊಂದು ಗರಿಕೆ ಮಿನಿಮಮ್ ಇಡಲೇಬೇಕಾಗತ್ತೆ. ಇಪ್ಪತ್ತೊಂದು ಗರಿಕೆ ಇಟ್ಟರೆ ಅದು ಸಾವಿರದ ಎಂಟು ಗರಿಕೆ ಇಟ್ಟಷ್ಟು ಶ್ರೇಷ್ಠ ಅಂತ ಹೇಳ್ತಾರೆ ಆ ಒಂದು ಸಂಖ್ಯೆ. ಹಾಗಾಗಿ ಇಪ್ಪತ್ತೊಂದು ಗರಿಕೆಯನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೊಳ್ಳಿ. ಆ ನಂತರ ಇನ್ನು ಹೂವು ನೈವೇದ್ಯಕ್ಕೆಲ್ಲ ಏನೇನು ಬೇಕಂತ ಹೇಳ್ತಾ ಹೋಗ್ತೀನಿ. ಈ ರೀತಿ ಗಣಪತಿಗೆ ಎಲ್ಲವನ್ನು ನೀವು ರೆಡಿ ಮಾಡ್ಕೊಳ್ಳಿ. ಫೋಟೋಗಾದರೂ ಪೂಜೆ ಮಾಡಿ ಅಥವಾ ವಿಗ್ರಹಕ್ಕಾದರೂ ಪೂಜೆ ಮಾಡಿ. ಹಾಗೆ ನೀವು ನೈವೇದ್ಯಕ್ಕೆ ಅಂತ ಅಂದರೆ ಅಥವಾ ಯಾವ ಹೂವನ್ನು ಅರ್ಪಿಸಬೇಕು ಅದನ್ನೆಲ್ಲವನ್ನು ನಾನು ಪೂರ್ತಿಯಾಗಿ ಈಗ ಹೇಳ್ತಾ ಹೋಗ್ತೀನಿ. ನೀವು ನೋಟ್ ಡೌನ್ ಮಾಡಿಕೊಂಡು ಅದನ್ನು ನೀವು ತಯಾರು ಮಾಡಿ ಇಟ್ಕೋಬೇಕಾಗುತ್ತೆ. ಗಣಪನಿಗೆ ಅರ್ಪಿಸೋದಕ್ಕೆ ಅಂತ ಯಾವುದಾದ್ರೂ ಕೆಂಪು ಹೂಗಳನ್ನ ತರಿಸಿಟ್ಕೊಳ್ಳಿ ಅಥವಾ ನಿಮ್ಮ ಕೈ ತೋಟದಲ್ಲಿದ್ದರೆ ಕಿತ್ತಿಟ್ಕೊಳ್ಳಿ. ಗಣಪನಿಗೆ ಕೆಂಪು ಹೂವು ಬಹಳನೇ ಶ್ರೇಷ್ಠ. ಅದು ಕೆಂಪು ಸೇವಂತಿ ಆಗಿರ್ಬೋದು, ಕೆಂಪು ತುಂಬೆ ಆಗಿರ್ಬೋದು ಅಥವಾ ಕೆಂಪು ದಾಸವಾಳ ಆಗಿರ್ಬೋದು. ಯಾವುದೇ ರೀತಿ ಕೆಂಪು ಬಣ್ಣದ ಹೂವನ್ನು ನೀವು ಗಣಪತಿಗೆ ಏರಿಸೋದ್ರಿಂದ ನಮ್ಮ ಇಷ್ಟಾರ್ಥ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕೆಂಪು ಬಣ್ಣದ ಹೂವನ್ನು ನೀವು ಗಣಪತಿಗೆ ಏರಿಸೋದಕ್ಕೆ ಇಟ್ಕೊಳ್ಳಿ. ಹಾಗೆ ನಾನು ಆಗಲೇ ಹೇಳ್ದಂಗೆ ಗರಿಕೆ ಅಥವಾ ದೂರ್ವೆನ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಇಪ್ಪತ್ತೊಂದು ಗರಿಕೆಗಳ ಸಂಖ್ಯೆನಲ್ಲಿ ಲೆಕ್ಕ ಹಾಕಿ ಗಂಟು ಮಾಡಿ ಇಟ್ಕೊಳ್ಳಿ. ಹಾಗೆ ಅದರಿಂದ ಹಾರ ಕೂಡ ನೀವು ತಯಾರು ಮಾಡ್ಬೋದು. ಯಾವುದೇ ರೀತಿ ನೀವು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ ಅದನ್ನು ಕೂಡ ನೀವು ತಯಾರು ಮಾಡಿರ್ಬೋದು. ಹಾಗೆ ನೈವೇದ್ಯದ ವಿಚಾರ ಅಂತ ಬಂದರೆ ಕರ್ಜಿಕಾಯಿ, ಕೆಲವ್ರ ಮನೆಯಲ್ಲಿ ಕರ್ಜಿಕಾಯಿ ಮಾಡಿ ಗಣಪತಿಗೆ ಒಂದು ಅರ್ಪಿಸುವಂಥ ಪದ್ಧತಿ ಇರುತ್ತೆ.
ಅದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಧ ವಿಧವಾದ ಒಂದು ಕರ್ಜಿಕಾಯಿ ಮಾಡೋ ಒಂದು ರೀತಿಗಳಿರುತ್ತೆ. ಕೆಲವ್ರ ಮನೇಲಿ ಕೊಬ್ಬರಿ, ಸಕ್ಕರೆ ಪುಡಿ, ಹಾಗೆ ಕೆಲವರು ಹೂರಣ, ಕಾಯಿ, ಬೆಲ್ಲ, ಹೀಗೆ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಮಾಡ್ಕೊಳ್ಳಿ. ಅಥವಾ ನೀವು ಬೂಂದಿ ಲಾಡುಗಳು, ಲಡ್ಡುಗಳು ಅಂತ ಏನು ಹೇಳ್ತಾರೆ ಅದನ್ನು ಕೂಡ ಮಾಡ್ಬೋದು. ಅದು ಕೂಡ ಗಣಪನಿಗೆ ಬಹಳನೇ ಪ್ರಿಯವಾದ ಒಂದು ನೈವೇದ್ಯ ಅಂತ ಹೇಳಲಾಗತ್ತೆ. ಅದನ್ನು ಕೂಡ ನೀವು ಮಾಡಿ ತಯಾರಿಟ್ಕೊಳ್ಳಿ, ಶುದ್ಧವಾಗಿ ಮಾಡಿದ್ನಲ್ಲಿ ಮಾಡಿ. ಅದಾದ ನಂತರ ಇನ್ನೂ ಒಂದು ನೈವೇದ್ಯ ಅಂತ ಹೇಳಿದ್ರೆ ಖಾರದ ಪದಾರ್ಥಗಳು ಒಂದು ಅಂದರೆ ಕಡಲೆಕಾಳು ಉಸ್ಲಿ ಅಂದರೆ ತುಂಬಾ ಪ್ರೀತಿ ಗಣಪತಿಗೆ. ಅದರಲ್ಲೂ ಕಡಲೆಕಾಳು, ಕಪ್ಪು ಕಡಲೆಕಾಳು ಹಾಕಿ ಮಾಡೋದು ತುಂಬಾ ಪ್ರೀತಿ. ಹಾಗೆ ಸಿಹಿ ಅವಲಕ್ಕಿನ ಕೂಡ ನೀವು ನೈವೇದ್ಯಕ್ಕೆ ತಯಾರು ಮಾಡಿ ಇಡ್ಬೋದಾಗತ್ತೆ. ನಿಮಗೆ ಏನಾಗಿಲ್ಲ ಅಂದರೆ ಸಿಹಿ ಅವಲಕ್ಕಿ ಮಾಡ್ಕೊಳ್ಳಿ, ಬಹಳ ಸುಲಭವಾಗಿ ತಯಾರು ಮಾಡ್ಬೋದಂತಹ ಇದು ನೈವೇದ್ಯ. ಎಲ್ಲವನ್ನು ನೀವು ಏರಿಸಿ ಹಾಗೆ ನೈವೇದ್ಯಕ್ಕೂ ಕೂಡ ಇಟ್ಟು ಧೂಪ ದೀಪಗಳಿಂದ ನೀವು ಗಣಪನಿಗೆ ಪೂಜೆ ಮಾಡಬೇಕಾಗತ್ತೆ. ಹಾಗೆ ಗಣಪನಿಗೆ ಒಂದು ಸ್ತೋತ್ರ ಅಥವಾ ಶ್ಲೋಕವನ್ನು ಕೂಡ ಹೇಳಬೇಕಾಗತ್ತೆ. ಅದು ನಿಮಗೆ ಸಾಮಾನ್ಯವಾಗಿ ಪುಟ್ಟ ಸಾಲುಗಳಲ್ಲಿರೋದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಬೆನಕ ಬೆನಕ ಏಕದಂತ ಇರಬಹುದು, ಶುಕ್ಲಾಂಬರಧನಂ ಇರಬಹುದು, ಅಥವಾ ಓಂ ಗಂಗಣಪತಿ ನಮಃ ಅದು ಇರ್ಬೋದು. ಅಥವಾ ಸಂಕಷ್ಟಹರ ಚತುರ್ಥಿನಲ್ಲೇ ಒಂದು ಶ್ಲೋಕ ಇರುತ್ತೆ ಗಣಪತಿಗೆ ಹೇಳುವಂಥದ್ದು. ಅದು ಇಲ್ಲಿ ತುಂಬ ದೊಡ್ಡದಾಗುತ್ತೆ ಅಂತ ನಾನು ಹಾಕಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ನೀವು ಪೂಜೆ ಮಾಡೋರಾದರೆ ಖಂಡಿತ ಅದನ್ನು ತಗೊಂಡು ನೋಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ನೀವು ಪಠನೆ ಮಾಡಿ, ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದು ಮುಖ್ಯವಾದ್ದು ಅಂದರೆ ನೀವು ಉಪವಾಸ ಇದ್ದು ಮಾಡಿದ್ರೆ ತುಂಬಾ ಒಳ್ಳೆಯದು. ಉಪವಾಸ ಇರೋದಕ್ಕಾಗಲ್ಲ ಅನ್ನೋರು ಹಣ್ಣು ಹಂಪಲು ಅಥವಾ ಹಾಲನ್ನು ಕೂಡ ತಗೊಂಡು ಇರಬಹುದು. ಅಥವಾ ಅದು ಕೂಡ ಸಾಧ್ಯ ಆಗಿಲ್ಲ, ನಮಗೆ ಶಕ್ತಿ ಸಾಕಾಗಲ್ಲ ಅನ್ನೋ ಥರ ಇದ್ದರೆ ನೀವು ಬೇಯಿಸದೇ ಇರುವಂಥದ್ದನ್ನು, ಅಂದರೆ ಹಸಿ ಅವಲಕ್ಕಿನ ಹಾಗೆ ತೊಳೆದು ಅದಕ್ಕೆ ಬೆಲ್ಲ ಮೊಸರು ಅಥವಾ ಸಕ್ಕರೆ ಮೊಸರು ಹಾಕ್ಕೊಂಡು ತಿನ್ಬೋದು. ಅದು ಕೂಡ ಆಗಿಲ್ಲ ಅಂತಂದರೆ ಅನ್ನದ ಐಟಮು, ಅಂದರೆ ಅಕ್ಕಿ ಬೇಯಿಸಿರುವಂಥ ಪದಾರ್ಥಗಳು ಎಲ್ಲ ತಿನ್ನಬೇಡಿ, ದೋಸೆ, ಇಡ್ಲಿ, ಚಿತ್ರಾನ್ನ ಈ ಥರ. ಅದು ಬಿಟ್ಟು ನೀವು ಸಾಮಾನ್ಯವಾಗಿ ಮಾಡುವಂಥದ್ದು ಅಂದರೆ ಗೋಧಿ ರವೆನ ಉಪಯೋಗಿಸಿ ಉಪ್ಪಿಟ್ಟು ಅಥವಾ ಗೋಧಿ ದೋಸೆ ಅಥವಾ ಗೋಧಿ ಹಿಟ್ಟಿಂದ ಮಾಡಿರುವಂಥ ಚಪಾತಿ ಇವುಗಳನ್ನೆಲ್ಲ ಧಾರಾಳವಾಗಿ ಸೇವಿಸ್ಬೋದು ನಾಳೆಯ ದಿನ. ಹಾಗೆ ನೀವು ಉಪವಾಸದ ವಿಷಯ ಅಂತ ಹೇಳಿದೆ, ಇನ್ನು ಕೆಲವರಿಗೆ ಆರೋಗ್ಯದ ಸಮಸ್ಯೆ ಇದ್ದವರು ಖಂಡಿತ ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಆದರೆ ಈಗ ನೀವು ಚಪಾತಿ ಅಥವಾ ಗೋಧಿ ದೋಸೆನೆಲ್ಲ ತಿಂದ್ಕೊಂಡು ಸಹಿತ ನೀವು ನಿಮ್ಮ ಎನರ್ಜಿ ಇರುತ್ತೆ, ನೀವು ಪೂಜೆನ ಮಾಡ್ಬೋದು. ಓವರಾಗಿ ಜಾಸ್ತಿ ಹೆಚ್ಚಾಗಿ ತಿನ್ನಬೇಡಿ. ನಿಮಗೆ ಎಷ್ಟು ಒಂದು ಹಸಿವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರನ ತಿಂದು ಈ ಒಂದು ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಮಾಡಿ, ತುಂಬ ಒಳ್ಳೆಯದಾಗದ. ಹಾಗೆ ಗಣಪನಿಗೆ ಹಸಿ ಹಾಲನ್ನು ಕೂಡ ನೀವು ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಇದನ್ನು ತಪ್ಪದೇ ಮಾಡಿ, ಇದು ಕೂಡ ತುಂಬ ಶ್ರೇಷ್ಠವಾದದ್ದು. ಹಾಲು ಅಂದರೆ ಅಮೃತಕ್ಕೆ ಸಮಾನ. ಹಾಗಾಗಿ ನೀವು ಹಾಲನ್ನು ದೇವರಿಗೆ ನೈವೇದ್ಯ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಆದ ನಂತರ ನೀವು ರಾತ್ರಿ ಚಂದ್ರದರ್ಶನ ಆದ ನಂತರ ನೀವು ನಿಮ್ಮ ಉಪವಾಸವನ್ನು ಮುರಿಬೋದು. ಚಂದ್ರದರ್ಶನ ಎಂಟೂವರೆ ಮೇಲೆ ಆಗುತ್ತೆ. ಕೆಲವು ಕಡೆ ಕೆಲವು ಥರ ಆಗುತ್ತೆ. ಒಂದೊಂದು ಸ್ಥಳಕ್ಕೆ ಒಂದೊಂದು ಚಂದ್ರೋದಯದ ದರ್ಶನದ ಟೈಮಿಂಗ್ಸು ವೇರಿ ಆಗ್ತಾ ಇರುತ್ತೆ. ನಿಮ್ಮ ಊರಲ್ಲಿ ಎಷ್ಟು ಗಂಟೆಗೆ ಚಂದ್ರೋದಯ ಆಗುತ್ತೆ ಅನ್ನೋದನ್ನು ನೀವು ಪಂಚಾಂಗ ನೋಡಿ ತಿಳ್ಕೊಳ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅವ್ರಿಗೆ ಗೊತ್ತಾಗುತ್ತೆ.
ಸಾಮಾನ್ಯವಾಗಿ ಎಷ್ಟೊತ್ತು ಅಂತ ಆವಾಗ ನೋಡಿ ನೀವು ತಿಳ್ಕೊಳ್ಳಿ. ಆದರೆ ಎಂಟೂವರೆ ಕಮ್ಮಿ ಅಂತೂ ನಿಮ್ಮ ಉಪವಾಸ ಮುರಿಯೋದಕ್ಕೆ ಹೋಗಬೇಡಿ. ನೀವು ಎಲ್ಲ ರೀತಿಯ ಪೂಜೆಯನ್ನು ಮುಗಿಸಿ ನಿಮಗೆ ಸಮಯ ಇತ್ತು ಅಂತ ಹೇಳಿದ್ರೆ ನೀವು ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬಹುದು. ಆ ನಂತರ ನೀವು ತೀರ್ಥ ಪ್ರಸಾದವನ್ನು ತಗೊಳ್ಳೋ ಮೂಲಕ ನೀವು ಉಪವಾಸವನ್ನು ಮುರಿಬಹುದು. ಆಮೇಲೆ ನೀವು ಚಪಾತಿ, ಉಪ್ಪಿಟ್ಟು, ಅವಲಕ್ಕಿ ಏನು ಬೇಕಾದರೂ ತಿಂದು ಮಲಗೋದಕ್ಕೆ ಏನೂ ತೊಂದರೆ ಇಲ್ಲ. ಹೀಗೆ ನೀವು ಅಂಗಾರಕ sankashtiಯ ವ್ರತಾಚರಣೆ ಮಾಡೋದ್ರಿಂದ ವರ್ಷ ಪೂರ್ತಿ ನೀವು ಗಣಪತಿಯ ಪೂಜೆಯನ್ನು ಮಾಡ್ದಂಗೆ ಅಥವಾ sankashtaharachaturthiನ ಆಚರಣೆ ಮಾಡಿದಷ್ಟು ಫಲ ನಿಮಗೆ ಸಿಗುತ್ತೆ. ಚಂದ್ರೋದಯ ಕೆಲವರು ಬೆಂಗಳೂರಲ್ಲಿ ಎಂಟೂವರೆಗೆ ಅಂತ ಹೇಳಿದ್ರೆ ಕೆಲವರು ಒಂಬತ್ತು ಹನ್ನೆರಡಕ್ಕೆ ಅಂತ ಹೇಳ್ತಾರೆ. ಇದು ನವೆಂಬರ್ ಹತ್ತೊಂಬತ್ತು ಮಂಗಳವಾರ ರಾತ್ರಿ. ಹಾಗಾಗಿ ನೀವು ನೋಡ್ಕೊಳ್ಳಿ ನಿಮ್ಮ ಜಿಲ್ಲೆಗಳಲ್ಲಿ ಹೇಗೆ ಯಾವ ಒಂದು ಸಮಯಕ್ಕೆ ಚಂದ್ರೋದಯ ಆಗುತ್ತೆ ಅಂತ ತಿಳ್ಕೊಂಡು ಅದರ ಪ್ರಕಾರವಾಗಿ ಮಾಡಿ. ಇಲ್ಲ ನಿಮ್ಮ ಮನೆಯ ಸುತ್ತಮುತ್ತ ಅಕ್ಕಪಕ್ಕ ದೇವಸ್ಥಾನಗಳಿದ್ರೆ ಅಲ್ಲಿ sankashtaharachaturthi ಮಾಡೋ ಥರ ಇದ್ದರೆ ಅಲ್ಲಿ ಕೂಡ ಇದನ್ನು ಹಾಕಿರ್ತಾರೆ ಎಷ್ಟು ಗಂಟೆಗೆ ಚಂದ್ರೋದಯ ಅಂತ, ಅದನ್ನು ಕೂಡ ನೀವು ನೋಡಿ ಫಾಲೋ ಮಾಡ್ಬೋದು. ಆದರೆ ನಾಳೆ ಯಾರು ಅಂಗಾರಕ sankashtiನ ಮಾಡೋದನ್ನು ತಪ್ಪು ತಪ್ಪಿಸ್ಕೊಡ್ಬೇಡಿ. ಖಂಡಿತ ಮಿಸ್ ಮಾಡದೆ ಈ ಒಂದು ಅಂಗಾರಕ sankashtiನ ನೀವು ಫಾಲೋ ಮಾಡಿ ಆಚರಣೆ ಮಾಡಿ. ನಿಮಗೆ ಮಾತ್ರ ಅಲ್ಲದೆ ನಿಮ್ಮ ಇಡೀ ಕುಟುಂಬಕ್ಕೆ ganapathi ರಕ್ಷಣೆ ಕೊಡ್ತಾನೆ, ಎಲ್ಲ ಒಂದು ಎಲ್ಲ ಆಗುವಂಥ ವಿಘ್ನಗಳನ್ನು ತೊಡೆದು ಹಾಕ್ತಾನೆ.